ನನ್ನ ಮಗಳು ಮುಕಳೆಪ್ಪನ ಜೊತೆ ಮದುವೆಗೆ ಸಪೋರ್ಟ್ ಮಾಡಿಲ್ಲ ಗಾಯತ್ರಿ ತಾಯಿ ಶಿವಕ್ಕ. ಹೌದು, ನನ್ನ ಮಗಳ ವಿಷಯವಾಗಿ ಈ ಮದುವೆಗೆ ಸಪೋರ್ಟ್ ಮಾಡಿಲ್ಲ. ಈ ಮದುವೆ ಯೂಟ್ಯೂಬರ್ ಖ್ವಾಜಾ ಅಲಿಯಾಸ್ ಮುಕಳೆಪ್ಪ ಮೋಸ ಮಾಡಿ ನನ್ನ ಮಗಳನ್ನ ಕರೆದುಕೊಂಡು ಹೋಗಿ ಮದುವೆ ಆಗಿದ್ದಾನೆ ಎಂದು ಯೂಟ್ಯೂಬರ್ ಗಾಯತ್ರಿಯವರ ತಾಯಿ ಶಿವಕ್ಕ ಆರೋಪಿಸಿದ್ದಾರೆ. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮಗೆ ಖ್ವಾಜಾ ಹೆದರಿಕೆ ಬೆದರಿಕೆ ಹಾಕಿದ್ದಾನೆ, ಹೀಗಾಗಿ ಇಷ್ಟು ದಿನ ಸುಮ್ಮನೆ ಇದ್ವಿ, ಈಗ ಹಿಂದೂ ಪರ ಸಂಘಟನೆಗಳು ನಮ್ಮ ಬೆಂಬಲಕ್ಕೆ ನಿಂತಿವೆ, ನನ್ನ ಮಗಳು ನಮಗೆ ಬೇಕು ಎಂದು ಕಣ್ಣೀರು ಹಾಕಿದ್ದಾರೆ. ನ್ಯೂಸ್ ರಿಪೋರ್ಟ್ ಸಂತೋಷ್ ಮೇದಾರ್, ಹುಬ್ಬಳ್ಳಿ.
ಹಂಗೆ ಹಂಗೆ
ಹಾಂ, ನಾವು ಸಪೋರ್ಟ್ ಅನ್ನಕ ತಾಯಿ ಮಗಳು ರೀಲ್ಸ್ ಮಾಡ್ತಿದ್ದೀವಿ ರೀ. ಅದಕ್ಕೆ ನಾ ಆಕಿಗೆ ಸಪೋರ್ಟ್ ಮಾಡ್ತಿದ್ದೆ ರೀ. ಮತ್ತೊಂದು ಯಾವುದಕ್ಕೂ ಸಪೋರ್ಟ್ ಮಾಡ್ತಿದ್ದಿಲ್ಲ ರೀ ನಾನು. ನನ್ನ ಮಗಳು ಮುಂದೆ ಬರಲಿ, ಆಕೆ ಓದಲಿ, ಆಕೆ ದೊಡ್ಡ ವ್ಯಕ್ತಿ ಆಗಲಿ, ದೊಡ್ಡ ಇದು ಆಗಲಿ ಅಂತಂದು ಮಾಡ್ತಿದ್ದೆ ರೀ. ಅವ ಕಜ ಭಾಳ ನಮಗೆ ಮೋಸ ಮಾಡಿ ನಮ್ಮ ಹುಡುಗಿ ತೊಗೊಂಡು ಹೋದ ರೀ. ನಮ್ಗೆ ಹೇಳಿಲ್ಲ ಕೇಳಿಲ್ಲ. ನಾ ಇದ್ರ ಬಗ್ಗೆ ಬಂದು ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ಅಂತೀರಿ ಹೇಳ್ತೇನೆ. ನನ್ನ ಮಗಳಿಗೆ ನಾ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ರೀ. ನನ್ನ ಮಗಳು ದೊಡ್ಡ ವ್ಯಕ್ತಿ ಆಗಲಿ ಅಂತ ಮಾಡೇನಿ ಹೊರತು ನಾನು ಹಿಂಗೆ ಕಜ ಮೋಸ ಮಾಡ್ತಾನಂತ ನಾ ತಿಳ್ಕೊಂಡಿಲ್ಲ ರೀ. ಅವ ಕಜ ನನಗೆ ಹೆದರ್ಕೆ ಬೆದರಿಕೆ ಹಾಕಿದ ರೀ. ನೋಡಿರಿ ನಿಮ್ಮ ಹುಡುಗಿ ಮತ್ತು ಏನು ಕೇನ್ರ ನೀವು ಹಿಂದೆ ಇದು ಆದ್ರೆ ನಿಮ್ಮ ಮತ್ತು ನಿಮ್ಮನ್ನೆಲ್ಲರನ್ನು ಒದ್ದು ಒಳಗೆ ಹಾಕ್ತಾನೆ ಅಂದ ರೀ. ಅದಕ್ಕೆ ನಾನು ಹೆದರಿ ಸುಮ್ಮನೆ ಇಷ್ಟು ದಿನ ಹಿಂದೆ ಕುಂತಿದ್ದೆ ರೀ. ಮತ್ತು ಈಗ ಇವರೆಲ್ಲರೂ ನಮ್ಮ ಬೆಂಬಲಾಗಿ ಬಂದಾರ ರೀ. ಈಗ ಅದಕ್ಕೆ ನಮ್ಮ ಮಗಳು ನಾವು ಬೇಕಂತ ನಾ ಕೇಳ್ಕೊಳ್ತೇನೆ ರೀ. ಇಷ್ಟೇ ರೀ.
ಗೊತ್ತಾಯ್ತಾ ಮದುವೆ ಆಗಿದ್ದು?
ನಮ್ಮ ಮನ್ಯಾಗ ಬಂದು ಇಪ್ಪತ್ತು ದಿನ ಆಗೈತೆ ರೀ. ಆಕೆ ಒಟ್ಟ ಹೇಳಿದ್ದಿಲ್ಲ ರೀ ಸರ್.
ನಿಮ್ಗೆ ಯಾವಾಗ ಗೊತ್ತಾಯ್ತು ಮದುವೆ ಆಗಿದ್ದು?
ಆಕೆ ಹೋದ್ಮೇಲೆ ಗೊತ್ತಾಗಿದ್ರಿ ಸರ್.
ಯಾವಾಗ ಹೋಗಿದಾರೆ ಅವರು?
ಆಕೆ ಇಪ್ಪತ್ತೇಳನೇ ತಾರೀಕಿಗೆ ಹೋಗ್ಯಾಳ್ರಿ ಸರ್.
ಯಾವ ಇಪ್ಪತ್ತೇಳು?
ಆರನೇ ತಿಂಗಳದಾಗ ರೀ. ಹ್ಞೂ ರೀ ಸರ್.
ಇದು ಎಷ್ಟು ತಿಂಗಳಮ್ಮ? ಇದು ಎಷ್ಟು ತಿಂಗಳು?
ನಾನು ಏನನ್ರಿ ಇದು?
ಒಂಬತ್ತನೇ ತಿಂಗಳು ಹೌದಲ್ಲ? ಆರನೇ ತಿಂಗಳಿಂದ ಒಂಬತ್ತನೇ ತಿಂಗಳ ಎಷ್ಟು ತಿಂಗಳು ಗ್ಯಾಪ್?
ಅಲ್ರಿ, ಅದ ರೀ. ಆಕಿ ಹೋಗಿ ನಮಗೇನು ಇದು ಮಾಡಲಿಲ್ಲ ರೀ. ನಮ್ಗೆ ಜೀವದ ಬೆದರಿಕೆ ಹಾಕಿದ್ರಿ.
ಅಲ್ಲ, ಈಗ ನಾವು ನಿಮಗೆ ಅವ್ರಿಗೆ
ಮೇಡಮ್, ಹಿಂದೂ ಪರ ಸಂಘಟನೆಗಳು ನಿಮ್ಮ ಪರವಾಗಿ ಬೆಂಬಲ ಮಾಡ್ತಾ ಇದ್ದಾರೆ, ಅವ್ರು ಹೋರಾಟ ಮಾಡ್ತಾ ಇದ್ದಾರೆ, ಅದೆಲ್ಲ ನಿಮ್ಮ ಮೇಲೆ ಸಾಕಷ್ಟು ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಒಂದು ಇಪ್ಪತ್ತೆಂಟು ಇಪ್ಪತ್ತು ಏಪ್ರಿಲ್ ಮದುವೆ ಆದ್ರೂ ಕೂಡ ನೀವು ಯಾಕೆ ಸುಮ್ಮನೆ ಇದ್ರಿ? ಆ ಮಗಳು ಬಂದ ತಕ್ಷಣ ಆಕ್ಟಿವಿಟೀಸ್ ಆದ್ರೂ ಗೊತ್ತಿರ್ಬೇಕಲ್ಲ. ಮಗಳು ಏನಾದ್ರೂ ತಾಳೆರ ಕಟ್ಕೊಂಡಿರ್ತಾಳ, ಅದನ್ನು
ನಮಗೆ- ಕೊಳ್ಳಾಗ ತಾಳಿನ ಇಲ್ರಿ ಸರ್.
ಎರಡನೇದು ನೀವು ಹೇಳಿದ್ರಿ ಈಗ ಮುಸ್ಲಿಮು ಕಾಜ ಬ- ಬೇರೆ ಧರ್ಮದವರು ಅಂತ ಗೊತ್ತಾಯ್ತು. ಅವ್ರ ಜೊತೆ ನೀವು ರೀಲ್ಸ್ ಮಾಡಿದ್ರಿ, ನಿಮ್ಮ ಮಗಳು ಅವ್ರ ಜೊತೆ ಸುತ್ತಾಡಿದ್ದಾರೆ, ಅವಾಗ ಯಾಕೆ ನೀವು ಪ್ರಶ್ನೆ ಮಾಡಲಿಲ್ಲ?
ಅವಾಗ ನಾವು ಹಿಂಗಲ್ರಿ, ಒಂದ ಮನೆಯವ್ರ ಥರ ಅಕ್ಕ ತಂಗಿಯರ ಥರ ಇರೋಣ್ರಿ, ನೀವು ನೀವು ನಾವು ಫ್ಯಾಮ್ಲಿ ಆಗಿರೋಣ್ರಿ ಅಂತಂದ್ರಿ ಸರ್. ಅವರು ಫ್ಯಾಮ್ಲಿ ಅನ್ಕೋತಾನ ನಮ್ಮನ್ನು ಮೋಸ ಮಾಡಿ ನಮ್ಮ ಮಗಳಿಗೆ ತಲೆ ಕೆಡಿಸಿ ಹೋದಾರ್ರಿ ಅವರು. ನಮ್ಮ
ನೀವು ನಿಮ್ಮ ಮಗಳ ಜೊತೆ ಒಂದು ಆಡಿಯೋ ಐತಿ, ಅದ್ರೊಳಗೆ ನೀವು ಹೇಳ್ತೀರಿ ಇಲ್ಲ ನಮಗೆ ಬಂದು ಫೋರ್ಸ್ ಮಾಡಾಕತ್ತಾರ, ಹೆದರ್ಸಾಕತ್ತಾರ ಅಂತ ಒಂದು ಆಡಿಯೋ ಐತಿ ನಿಮ್ದು. ನಿಮ್ದು ನಿಮ್ಮ ಮಗಳದ್ದು ಯಾರ ಬಗ್ಗೆ ಮಾತಾಡಿದ್ದು, ಯಾರು ಫೋರ್ಸ್ ಮಾಡಿದ್ದು?
ಇವು ಖಜಾನಾರ ರೀ ನಮಗೆ ಇದು ಮಾಡಿದ್ರಿ.
ನಿಮ್ಮ ಮಗಳ ಜೊತೆ ನೀವು ಮಾತಾಡಿದ್ದು
ರೀಲ್ಸ್ನ್ಯಾಗ ಮಾಡಿರ್ಬೋದು ರೀ ಸರ್ ಅದು.
ಫೋನ್
<laughs>
ಆಡಿಯೋ ಅಮ್ಮರ, ನಿಮ್ದು ನಿಮ್ ಮಗಳದು.
ಇಲ್ಲ ಇಲ್ಲ, ನಾ ಅದಕ್ಕೆ ಕ್ಲಿಯರಿಫಿಕೇಶನ್ ಅದಕ್ಕೆ ಅದಕ್ಕೆ ಅಲ್ಲ ಅಲ್ಲ, ಅದಕ್ಕೆ ಕ್ಲಿಯರಿಫಿಕೇಶನ್ ಕೊಟ್ಬಿಡ್ತೀನಿ ರೀ.
ಫೋನ್ ಒಳಗೆ ಮಾತಾಡಿದ ಆಡಿಯೋ. ಅಲ್ಲ, ಹೇಳ್ರಿ, ಯಾರ ಬಗ್ಗೆ ಹೇಳಿದ್ರಿ? ಯಾರ್ ಫೋರ್ಸ್ ಮಾಡ ಮಾಡ್ತಿದ್ರು ನಿಮ್ಗ? ಹೊಡ್ಯಾಕ್ ಬಂದವ್ರಂಗ ಮಾಡ್ತಾರ ಅಂತಂತೇಳಿ ಆ ಆಡಿಯೋ ಒಳಗ್ ನೀವು ಮಾತಾಡಿರಿ ನಿಮ್ ಮಗಳ ಜೊತೆ. ಯಾರ ಬಗ್ಗೆ ಅದು ಹೇಳಿದ್ರಿ?
ಅದ ರೀ, ಅವರ ರೀ ಖಜಾನ ಕಡಿಯವ್ರ ನಮಗೆ.
ಅದು ಅವ್ರು ಹೇಳಿದ ಅರ್ಥ ಆಯ್ತು. ನಾ ಶು ಇನ್ನೊಂದು ನಾನು ಹೇಳ್ತೀನಿ, ಧಾರವಾಡ ಟೇಶ್
ಹ್ಞೂ.
ಇಲ್ಲ, ಅವರಿಗೆ ಅರ್ಥ ಆಗ್ತಿಲ್ಲ, ನೀವು ಕೇಳಿದ್ದು ಅರ್ಥ ಆಗ್ತಿಲ್ಲ.
ಅಲ್ಲ, ಅರ್ಥ ಆಗ್ತಾ ಅರ್ಥ ಆಗ್ತಿಲ್ಲ, ನಾನು ಹೇಳ್ ಅದ.